ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಇಲ್ಲಿ ಏರ್ಪಾಡು ಮಾಡಿರುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಒಡನಾಡಿಯಾಗಿ ಸಹಕಾರವನ್ನು ಕೊಟ್ಟಿರುವಂಥ ಈ ಗಾಂಧಿ ಸ್ಮಾರಕ ನಿಧಿಯವರು, ಹಾಗೆ ಬಹುರೂಪಿ ಬಳಗ, ಜೊತೆಗೆ ಕರ್ನಾಟಕ ಪತ್ರಕರ್ತೆಯರ ಸಂಘ, ಇಷ್ಟು ಜನರು ಒಟ್ಟುಗೂಡಿ ಯೋಚನೆಯನ್ನು ಮಾಡಿದ್ವಿ. ಒಂದು, ನಾವೆಲ್ಲ ಸಂಭ್ರಮ ಪಡುವ ಹೊತ್ತು, ನಾಡು ಸಂಭ್ರಮ ಪಡುವಂಥ ಹೊತ್ತು, ಕನ್ನಡಿಗರೆಲ್ಲರೂ ಇಡೀ ವಿಶ್ವದ ಎಲ್ಲೆಡೆ ಇರುವಂಥ ಕನ್ನಡದ ಮನಸ್ಸುಗಳೆಲ್ಲರೂ ಕೂಡ ಪುಳಕಿತವಾಗಿ ಸಂಭ್ರಮ ಪಡುವಂಥ ಹೊತ್ತು. ಇಂಥ ಹೊತ್ತಿನಲ್ಲಿ ನಾವೇನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಕೂಡಲೇ ನಮಗೆ ಬಹುಶಃ ಇಡೀ ಜಗದೆಲ್ಲ ಕಡೆ ಕನ್ನಡದ ಕಂಪನ್ನು ಪಸರಿಸಿದಂಥ ಬಾನುಮುಷ್ತಾಕ್ ಮೇಡಮ್ ಅವ್ರನ್ನ ಹೇಗೆ ನಾವು ಇಲ್ಲಿಗೆ welcome ಮಾಡಬೇಕು, ಎಲ್ಲರನ್ನ ಒಳಗೊಳ್ಳುವಂತೆ ಮಾಡಬೇಕು, ಹೇಗೆ ಇಡೀ ಕನ್ನಡ ನಾಡನ್ನು ಪ್ರತಿನಿಧಿಸುವಂಥ ಎಲ್ಲ ಪ್ರಾಥಮಿಕ ಜನರನ್ನ ಇಲ್ಲಿ ಕರಿಬೇಕು ಅಂತೇಳಿ ಯೋಚನೆ ಮಾಡುವಂಥ ಹೊತ್ತಿನಲ್ಲಿ ನಮಗೆ ಉಳಿದಿದ್ದು ಅವರು ಮೂಲ ಪತ್ರಕರ್ತರು, ಮೂಲತಃ ಪತ್ರಕರ್ತರಾಗಿರುವಂಥವ್ರು. ಆ ಕಾರಣಕ್ಕೋಸ್ಕರ ನಾವು ಈ ವೇದಿಕೆಗೆ ಅವ್ರನ್ನ ಎಲ್ಲ ಪತ್ರಕರ್ತ ಸಂಘಟನೆಗಳ ಪರವಾಗಿ, ಎಲ್ಲ ಪತ್ರಕರ್ತರ ಸಂಘಟನೆಗಳ ಪರವಾಗಿ ಅವ್ರನ್ನ ಇಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಜೋಡಿಸುವ ಮೂಲಕ ಅವರೆಲ್ಲರನ್ನ ಇಲ್ಲಿಗೆ ಬಾನುಮುಷ್ತಾಕ್ ಮೇಡಮ್ ಅವ್ರನ್ನ ಈ ವೇದಿಕೆಗೆ ಕರಿಬೇಕು ಅಂತೇಳಿ ಆಲೋಚನೆಯನ್ನು ಮಾಡಿದ್ವಿ. ಆಲೋಚನೆ ಮಾಡುವಾಗ ನಮಗೆ ಅನಿಸಿದ್ದು, ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿದೆ, ಹಾಸನಿಂದ ಅವರು ಹೊರಡುವಾಗ ಅವರೊಬ್ಬರೇ ಹೊರಟರು. ಲಂಡನ್ ತಲುಪಿ ಲಂಡನ್ನಲ್ಲಿ ಇದ್ದಾಗಲೂ ಕೂಡ ಕೆಲವಷ್ಟೇ ಜನರಿಗೆ ನಿರೀಕ್ಷೆ, ಅಚ್ಚರಿ, ಕುತೂಹಲ. ಆ ಕಾರಣಕ್ಕಾಗಿ ಅರ್ಧ ರಾತ್ರಿಯಲ್ಲೂ ಕೂಡ ಯೂಟ್ಯೂಬ್ ಅಥವಾ ನ್ಯೂಸ್ ಚಾನಲ್ಗಳನ್ನು ಹಾಕೊಂಡು ಅನೇಕ ಆಸಕ್ತರು ಕಾಯ್ತಾ ಇದ್ರು. ಅರ್ಧ ರಾತ್ರಿಯಲ್ಲಿ ಬೂಕರ್ ಪ್ರಶಸ್ತಿ ಬಾನುಮುಷ್ತಾಕ್ ಮೇಡಮ್ಗೆ ಅಂತೇಳಿ ಪ್ರಕಟ ಆದಾಗ ನಮಗಾದಂಥ ಸಂತೋಷ, ಸಂಭ್ರಮ, ಸಡಗರ ಅಷ್ಟಿಷ್ಟಲ್ಲ. ಬೆಳಗಾಗೋದ್ರೊಳಗಡೆ ಬಾನೆಲ್ಲ ಬಾನು, ಬಾನೆಲ್ಲವೂ ಕೂಡ ಬಾನು ಮುಷ್ತಾಕಾಗಿ ಹರಡಿದಂಥ ಕ್ಷಣಕ್ಕೆ ನಾವು ನಿಬ್ಬೆರಗಾಗಿ ನಿಂತಿದ್ವಿ, ಅಭಿಮಾನದಿಂದ ನಿಂತಿದ್ವಿ. ಯಾವತ್ತೂ ಕೂಡ ಮರೆಯಲಾಗದ ಒಂದು ಕ್ಷಣವನ್ನ ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅನುಭವಿಸ್ತಾ ಇದ್ವಿ. ಆ ಕಾರಣಕ್ಕೋಸ್ಕರ ನಾವು ಯೋಚನೆ ಮಾಡಿದ್ವಿ, ಈ ಮೂರು ಸಂಘಟನೆಗಳಿಂದ ಅವ್ರನ್ನ ನಮ್ಮ ಈ ವೇದಿಕೆಗೆ ಅವ್ರನ್ನ ಕರೆತರಬೇಕು, ಜೊತೆಗೆ ಅವ್ರನ್ನ ಇಡೀ ನಾಡಿನ ಪರವಾಗಿ ನಾವು ಸ್ವಾಗತವನ್ನು ಮಾಡಬೇಕು ಅಂತೇಳಿ ನಿರ್ಧರಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಬಹಳ ಜನರು ನನಗೆ ಕ್ವಶನ್ ಕೇಳಿ, ನಿಮಗೂ ಅದಕ್ಕೂ ಏನು ಕಾರ್ಯಕ್ರಮ, ಹೇಗೆ ಇದೆಲ್ಲ ಅಂತೇಳಿ. ನಾನು ಆಮೇಲೆ ಒಂದು ನೋಟ್ ಕೂಡ ಹಾಕ್ತೆ, ಬಾನುಮುಷ್ತಾಕ್ ಫಸ್ಟು ಪತ್ರಕರ್ತರು, ಅದಾದ ನಂತರ ಲೇಖಕರಾದರು. ಅದಾದ ನಂತರ ಅನೇಕ ಸಾಹಿತ್ಯಗಳಿಗೆ, ಚಳುವಳಿಗಳಲ್ಲಿ ಮತ್ತು ವಕೀಲರಾಗಿ, ನಗರಸಭೆಯ ಸದಸ್ಯರಾಗಿ ಅನೇಕ ಆಯಾಮಗಳಲ್ಲಿ ಕೆಲಸ ಮಾಡ್ತಾ ಬಂದರು. ಹಾಗಾಗಿ ಅನೇಕ ಆಯಾಮಗಳ ಸಾರವನ್ನು ಎಕ್ಕಿದಂಥ, ಸೋಸಿದಂಥ ಒಂದು ರಸಭರಿತ ಒಂದು ಹಣ್ಣು ಅಂತಾರಲ್ಲ, ಹಾಗೆ ಅವರು ರೂಪುಗೊಂಡಿದ್ದಿದೆಯಲ್ಲ ಹಾಸನದ ನೆಲದಲ್ಲಿ, ಅದು ಎಲ್ಲರಿಗೂ ಕೂಡ ನಮಗೆ ನಿಬ್ಬೆರಗಾಗುವಂಥದ್ದು. ಆ ಕಾರಣಕ್ಕಾಗಿ ಇವತ್ತು ನಾವು ಬುಕರ್ ಅವಾರ್ಡ್ ಮಾಡೋ ಬಂದಂಥ ಬಾನು ಮುಷ್ತಾಕ್ ಮೇಡಮ್ ಅವರನ್ನ ದಯಮಾಡಿ ನೀವು ಇಡೀ ಸಭಾಂಗಣದಲ್ಲಿ ಎಲ್ಲರೂ ಒಂದು ನಿಮಿಷ ಎದ್ದು ನಿಂತು ಅವ್ರಿಗೆ ಚಪ್ಪಾಳೆ ಕೊಟ್ಟು, ಗೌರವ ಕೊಟ್ಟು ಅವರು welcome ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ನಾಡಿನ ಪರವಾಗಿ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಬರಲಿ ಅವರಿಗೆ ಅಂತೇಳಿ ವಿನಂತಿ ಮಾಡ್ತೇನೆ. ಈ ಸಂಭ್ರಮದ ಕ್ಷಣಕ್ಕಾಗಿಯೇ ನಾವು ಕಾಯ್ತಾ ಇದ್ವಿ, ಈ ಸಂತಸದ ಗಳಿಗೆಗಾಗಿ ನಾವು ಕಾಯ್ತಾ ಇದ್ವಿ. ಅದೆಷ್ಟು ದಿನಗಳ ಕನಸು ನಮಗೆ ಗೊತ್ತಿಲ್ಲ. Thank you. ಇವತ್ತು ಈ ವೇದಿಕೆಯಲ್ಲಿ ಎಲ್ಲ ನಮ್ಮ ಸಂಸ್ಥೆಗಳ, ಮೂರೂ ಸಂಸ್ಥೆಗಳ ಪ್ರತಿನಿಧಿಗಳು ಆಸೀನರಾಗಿದ್ದಾರೆ. ಬಾನು ಮುಷ್ತಾಕ್ ಮೇಡಮ್, ಬಾನು ಮುಷ್ತಾಕ್ ಅವರು ಇವತ್ತು 77 ವಸಂತಗಳನ್ನು ಕಂಡಂಥವರು. ಆದರೂ ಕೂಡ ನೀವು ಅವರ ಮುಖವನ್ನು ನೋಡಿ ಒಂದು ಕ್ಷಣ ದಣಿವರಿಯದ ರೀತಿಯಲ್ಲಿ ಈಗಲೂ ಕೂಡ ಲವಲವಿಕೆಯಾಗಿರುವಂಥ ಒಂದು ತಾಯ್ತನದ ಹೃದಯ ಇರುವಂಥವ್ರು ಬಾನು ಮುಷ್ತಾಕ್ ಅವರು. ಬಾನು ಮುಷ್ತಾಕ್ ಅವರ ಬಗ್ಗೆ ನಾನು ತುಂಬ ಮಾತಾಡಲಿಕ್ಕೆ ಹೋಗೋದಿಲ್ಲ. ಕಾರಣ ಏನಂದರೆ, ಇವತ್ತು ಮಾತನಾಡುವ ವೇದಿಕೆಯಲ್ಲಿ ಅವರ ಮಾತಿಗಾಗಿ ನಾವು ಕಾಯ್ದಿದ್ದೇವೆ. ಆದರೆ ಸಾಂದರ್ಭಿಕವಾಗಿ ನಾವು ಅವರ ಬಗ್ಗೆ ಒಂದು ನಾಲ್ಕು ಮಾತನ್ನು ಹೇಳಲೇಬೇಕು. ಹಾಸನದ ನೆಲ ಅಂದರೆ ಬಹುಶಃ ಈ ಕಾರ್ಯಕ್ರಮದಲ್ಲಿ ಈ ಕ್ಷಣ ಬಿಟ್ಬಿಟ್ರೆ ಹಾಸನಕ್ಕೆ ಓಡೋಗ್ಬಿಡ್ತಾರೆ ಅವರು. ಅಷ್ಟರ ಮಟ್ಟಿಗೆ ಅವರಿಗೆ ಹಾಸನದ ಸೆಳೆತ. ಅವರ ಮೊಮ್ಮಗಳು ಅಥವಾ ಹಾಸನದ ನೆಲ, ಪೆನ್ಷನ್ ಮೊಹಲ್ಲ, ಹೊಸ್ಲೇನ್ ರೋಡು, ಅಥವಾ ಅವರ ವಕೀಲ ವೃತ್ತಿ ಮಾಡ್ತಾ ಇದ್ದಂಥ ಅಲ್ಲಿಯ ಕೋರ್ಟ್ ಆವರಣ, ಇವೆಲ್ಲವೂ ಕೂಡ ಅವರಿಗೆ ಏನೋ ಒಂದು ಆಪ್ತತೆ, ಆಪ್ತತೆ, ಆಪ್ತತೆ. ಆ ಕಾರಣಕ್ಕೋಸ್ಕರ ಹಾಸನದೊಳಗಡೆ ಅವರಿಗೆ ಇದ್ದಂಥ ಒಂದು ಸೊಗಡು, ಪ್ರೀತಿ, ವಿಶ್ವಾಸ, ಜಗಳ ಇವೆಲ್ಲವೂ ಕೂಡ ಸೇರಿ ಬಾನು ಮುಷ್ತಾಕ್ ಅಂತೆ. ಬಾನು ಮುಷ್ತಾಕ್ 80ರ ದಶಕದಲ್ಲಿ ಲಂಕೇಶ್ ಪತ್ರಿಕೆಗೆ ಅವರು ವರದಿಗಾರರಾಗಿ ಬಂದಂಥ ಸಂದರ್ಭ ಬಹುಶಃ ನನಗನ್ಸುತ್ತೆ ಅವರಿಗೆ ಅದು ಕೊಟ್ಟಂಥ ಶಕ್ತಿ, ಅವರು ಕೊಟ್ಟಂಥ ಒಂದು ದೈತ್ಯ ಧೈರ್ಯ ಇನ್ನಷ್ಟು ಅವರ ನಿಬ್ಬೆರಗಾಗುವ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ನನಗನ್ಸುತ್ತೆ. ಒಂದು ದಶಕಗಳ ಕಾಲ ಹಾಸನದ ನೆಲದಿಂದ ಅವರು ವರದಿಗಾರರಾಗಿ ಕೆಲಸ ಮಾಡಿದವರು. ನಾನು ಪತ್ರಿಕೋದ್ಯಮಕ್ಕೆ ಬಂದ ಸಂದರ್ಭದಲ್ಲೂ ಕೂಡ ಅವರು ಬಾನು ಮುಷ್ತಾಕ್ ಅವರನ್ನು ದೂರದಿಂದ ನೋಡಿ ನಮ್ಮ ನಂತರ ಅವರು ಮಾತಾಡಿಸ್ಲೇಬೇಕು ಅಂತೇಳಿ ಹೋಗಿ ಮಾತನಾಡಿಸಿದ್ದೆ.
ಆ ಸಂದರ್ಭದಿಂದ ಇವತ್ತಿನವರೆಗೂ ನಮ್ಮ ಅವರ ಅವಿನಾಭಾವ ಒಡನಾಟ ಹಾಗೇ ಇದೆ. ಅನೇಕ ಸಂದರ್ಭಗಳಲ್ಲಿ ಹಾಸನದಲ್ಲಿ ಅವರು ಚಳವಳಿ ಇರ್ಬೋದು, ರೈತ ಚಳವಳಿ ಇರ್ಬೋದು, ದಲಿತ ಚಳವಳಿ ಇರ್ಬೋದು, ಎಲ್ಲ ಚಳವಳಿಗಳಲ್ಲೂ ಕೂಡ ಅವರು ಭಾಗಿಯಾಗ್ತಾ ಬಂದ ರೀತಿ, ಜೊತೆಗೆ ಒಂದು ಸಮಾಜದ ನೊಂದವರ ಪರವಾಗಿ, ಅಶಕ್ತರ ಪರವಾಗಿ, ದೀನ ದಲಿತರ ಪರವಾಗಿ ಧ್ವನಿಯಾಗಿದ್ದಂಥ ಬಗೆ ನಿಜಕ್ಕೂ ಕೂಡ ನಿಬ್ಬೆರಗಾಗುವಂಥ. ನನಗೆ ಅವರ ಬಗ್ಗೆ ಒಂದೇ ಘಟನೆಯನ್ನು ಹೇಳಿ ನಾನು ಮುಂದೆ ಹೋಗ್ತೀನಿ. ಬಾಗೂರು ನವಲೆ ಚಳವಳಿ ನಡೀತಾ ಇದ್ದಂಥ ಸಂದರ್ಭ, ಆ ಸಂದರ್ಭದಲ್ಲಿ ನಮಗೆ ಚಳವಳಿಗಾರರ ಮೇಲೆಲ್ಲ ಅಟ್ರಾಸಿಟಿ, ಎಲ್ಲ ಹಳ್ಳಿ ಹಳ್ಳಿಗಳ ನುಗ್ಗಿ ನಮ್ಮ ಮೇಲೆಲ್ಲ ಸುಮಾರು 10-15 ಕೇಸ್ಗಳೆಲ್ಲ ಹಾಕಿದರು. ಅವತ್ತಿನಲ್ಲಿ ನಮಗೆ ಏನಪ್ಪ ಇದು, ಇನ್ನು ಈ ಕೇಸನ್ನೇ ತೀರ್ಸೋಕ್ಕಾಗೋದಿಲ್ವೇನೋ ಜೀವನದಲ್ಲಿ ಏನೋ ಅಷ್ಟರ ಮಟ್ಟಿಗೆ ಎಲ್ಲರ ಮೇಲೆ ದೌರ್ಜನ್ಯಗಳು ನಡೆದಿದ್ದಂಥ ದಿನಗಳದು. ಆ ಸಂದರ್ಭದಲ್ಲಿ ನಮ್ಮ ಹಾಸನದಲ್ಲಿ ಒಂದು ಆಲ್ ಪಾರ್ಟಿ ಮೀಟಿಂಗ್ ನಡೆಯುತ್ತೆ. ಬೆಳಿಗ್ಗೆಯಿಂದಲೇ ಧರಣಿ ಅಂತೇಳಿ ಹೇಳ್ತಾರೆ. ಹೇಮಾವತಿ ಪ್ರತಿಮೆ ಎದುರುಗಡೆ ಎಲ್ಲ ಪಾರ್ಟಿಯವರು ಬರ್ತಾರೆ ಅಂತೇಳಿ ಹೇಳ್ತಾರೆ. ನನಗೆ ಆನೆಯಷ್ಟು ಧೈರ್ಯ, ಎಲ್ಲರೂ ಬರ್ತಾರೆ ಭಾಳ ಜನರು ಅಂತ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಯಾವತ್ತು ಅಲ್ಲಿ ಬಂದಿದ್ದು ಬಾನು ಮುಷ್ತಾಕ್, ಸಿಸ್ಟರ್ ಲಿನೆಟ್ ಮತ್ತು ವೆಂಕಟೇಶ್ ಮೂರ್ತಿ ಸೇರಿದಂತೆ 6 ಜನರು ಮಾತ್ರ ಧರಣಿಗೆ ಬಂದರು, ಉಳಿದವರು ಬರಲೇ ಇಲ್ಲ. ಇದು ವಾಸ್ತವ. ಅಂದರೆ ಅಂಥ ಸ್ಥಿತಿಯಲ್ಲೂ ಕೂಡ ನಮ್ಮ ಜೊತೆಯಲ್ಲಿ ನಿಂತಂಥವರು ಕೂಡ ಬಾನು ಮುಷ್ತಾಕ್. ಆ ಕಾರಣಕ್ಕಾಗಿ ನಮಗೆ ಅವರು ಅತ್ಯಂತ ಎಂಥ ಸಂದರ್ಭದಲ್ಲೂ ಕೂಡ ಆಪ್ತವಾಗಿ ನಮಗೆ ಸದಾ ನಮ್ಮ ಜೊತೆಯಲ್ಲಿ ಇರುವಂಥವ್ರು. ಅವರು ಒಮ್ಮೆ ಅನೇಕ ಸಂದರ್ಭಗಳಲ್ಲಿ ಮಾತನಾಡುವಾಗ ಹೇಳ್ತಾ ಇದ್ರು, ಯಾವುದೇ ಕ್ಷಣದಲ್ಲಿ ನಮ್ಮ ಅಭಿಪ್ರಾಯಗಳನ್ನು ಗೌಣವಾಗಿ ಇಟ್ಕೊಳ್ಳೋಕ್ಕೆ ಹೋಗಬಾರದು. ಮೌನವಾಗಿದ್ದರೆ ನಾವು ವ್ಯವಸ್ಥೆಯ ಭಾಗ ಆಗ್ತೀವಿ. ಮೌನವಾಗಿದ್ದರೆ ಮತ್ತೆ ಅದು ಮತ್ತೊಂದು ಅನ್ಯಾಯಕ್ಕೆ ನಾವು ಕೂಡ ಸಹಕಾರ ಕೊಟ್ಟಂತೆ ಆಗುತ್ತೆ. ಕನಿಷ್ಠ ಧ್ವನಿಯನ್ನು ಎತ್ತಬೇಕು, ಕನಿಷ್ಠ ಬರವಣಿಗೆಯನ್ನು ಮಾಡಬೇಕು, ಕನಿಷ್ಠ ನಮ್ಮ ಪ್ರತಿಭಟನೆಯನ್ನು ದಾಖಲು ಮಾಡುವಂಥ ಕೆಲಸವನ್ನು ಯಾವ್ದಾದ್ರು ರೂಪದಲ್ಲಿ, ಅದು ಲೇಖಕರಾಗಿರ್ಬೋದು ಅಥವಾ ಪತ್ರಕರ್ತರಾಗಿರ್ಬೋದು, ಯಾವ್ದಾದ್ರು ರೂಪದಲ್ಲಿ ಅದನ್ನು ಮಾಡಲೇಬೇಕು ಅನ್ನೋಂಥ ಒಲವು ನಿಲುವನ್ನು ಇಟ್ಕೊಂಡು ಬಂದಂಥವ್ರು. ಅದನ್ನು ಕೂಡ ನಮ್ಮ ಜೊತೆ ನಿರಂತರವಾಗಿ ಮಾತನಾಡುವ ಸಂದರ್ಭದಲ್ಲಿ ಅನೇಕ ಸಂದರ್ಭಗಳಲ್ಲಿ ಅದನ್ನು ನೆನಪು ಮಾಡ್ತಾ ಬಂದಂಥವ್ರು. ಹಾಸನಕ್ಕೆ ಹೋದರೆ ನೀವು ಹಾಸನದಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ನಿಲ್ದಾಣದ ರಸ್ತೆಯಲ್ಲಿ ನಡೆದು ಹೋಗುವ ಸಂದರ್ಭದಲ್ಲಿ ಒಂದು ಕನ್ನಡಕದ ಅಂಗಡಿ ಸಿಗುತ್ತೆ, ಮುಸ್ತಾಕ್ ಅಂಗಡಿ ಅಂತೇಳಿ. ಮುಸ್ತಾಕ್ ಅವರು ಕನ್ನಡಕವನ್ನು ಮಾರಾಟ ಮಾಡುವಂಥ ಅಲ್ಲಿ ಒಂದು ಅಂಗಡಿಯನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಬಹುತೇಕ ಜನರ ಕೇಂದ್ರ ಅಂದರೆ ಅದು. ಇಲ್ಲಿ ನಮ್ಮ HR ಸ್ವಾಮಿ ಇದ್ದಾರೆ, ನಮ್ಮ ಲೀಲಾವತಿಯವರು ಬಂದಿದ್ದಾರೆ ಹಾಸನದವರು, ಅನೇಕರು ಅಲ್ಲಿ ಬಂದಿದ್ದಾರೆ. ಬಾನು ಮುಷ್ತಾಕ್ ಎಲ್ಲಿ ಸಿಗ್ತಾರೆ ಅಂದರೆ ಅಲ್ಲಿ ಸೀದಾ ಮುಸ್ತಾಕ್ ಅಂಗಡಿಗೆ ಹೋಗುವಂಥದ್ದು. ಅವ್ರ ಮಗಳು ಕೂಡ ಬಂದಿದ್ದಾರೆ, ಎಲ್ಲರೂ ತುಂಬ ಅವ್ರ ಇಡೀ ಫ್ಯಾಮಿಲಿ ಬಂದಿದೆ. ಅಲ್ಲಿ ಹೋಗಿ ಕೂತು ಒಂದು ಕಾಫಿ ಕುಡಿದು ಆಚೆ ಹೋದರೆ ಏನೋ ಒಂದು ಸಮಾಧಾನ. ಅಂದರೆ ಹಾಸನಕ್ಕೆ ಒಂದು ಸಾಂಸ್ಕೃತಿಕವಾಗಿ ಎಲ್ಲರೂ ಒಂದು ಕೇಂದ್ರ ಅಂದರೆ ಅದು ಕೂಡ ಒಂದು, ಆ ಅಂಗಡಿ ಕೂಡ ಒಂದು. ಹಾಗಾಗಿ ಅಂಥ ಹೊತ್ತಿನಲ್ಲಿ ನಮಗೆ ಈ ಥರ ಅನೇಕ ಸಂಬಂಧಗಳನ್ನು, ನಾಡಿನ ಅನೇಕ ಸಂಬಂಧಗಳನ್ನು ಬೆಸೆದುಕೊಂಡು ಬಂದಂಥವರು ನಮ್ಮ ಬಾನುಮುಷ್ತಾಕ್ ಅವರು. ಬಾನುಮುಷ್ತಾಕ್ ಅವ್ರನ್ನ ನಾವು, ನನಗೆ ಆಶ್ಚರ್ಯ ಆಗಿದ್ದವರಿಗೆ ಒಂದ್ಸಲ ಇದ್ಕಿದ್ದಂಗೆ ನಗರಸಭೆ ಚುನಾವಣೆ ನಿಂತ್ಬಿಟ್ರು. ನಿಮ್ಗೆ ಆಶ್ಚರ್ಯ ಆಗುತ್ತೆ, ನಮಗೆ ಗಾಬರಿ, ಏನಪ್ಪ ಇವರು ಹೋಗಿ ಚುನಾವಣೆ ನಿಂತ್ಬಿಟ್ಟಿದ್ದಾರೆ ಇದೇನು ಅಂತ. ನಾನು ಕೇಳಿದೆ, ಯಾವ್ದಾರ ಒಂದು ಪಕ್ಷದಿಂದ ನಿಲ್ತಾ ಇದ್ರೆ, ಇಲ್ಲ ಇಲ್ಲ ಯಾವ ಪಕ್ಷದಿಂದ ನಿಲ್ಲಲ್ಲ, ಪಕ್ಷೇತರವಾಗಿ ನಿಲ್ತೀನಿ ಅಂದ್ರು. ಆಗ ಸಮಾಧಾನ ಆಯಿತು. ಆಶ್ಚರ್ಯ ಆಗುತ್ತೆ, ನಗರಸಭೆ ಚುನಾವಣೆಯಲ್ಲಿ 2 ಬಾರಿ ಆಯ್ಕೆ ಆದರು. 2 ಬಾರಿ. ಹಾಸನದ ರಾಜಕಾರಣ ನಿಮಗೆ ಗೊತ್ತಿದೆ ಅಂತ 2 ಬಾರಿ ಆಯ್ಕೆಯಾಗಿ ಕೂಡ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಿದಂಥವ್ರು. ನಮಗೆ ಇಡೀ ಅವರ ಸಾಹಿತ್ಯವನ್ನು ನೋಡುವಾಗ ಪೆನ್ಷನ್ ಮೊಹಲ್ಲದಲ್ಲಿರುವಂಥ ಅನೇಕ ಸಂಬಂಧಗಳು, ಜನರ ಜೀವನ, ಅದರೊಳಗಡೆ ತುಂಬ ಸಾರಗಳನ್ನು ಹೆಕ್ಕಿ ಹೆಕ್ಕಿ ತೆಗೆದಿದ್ದಾರೆ ಅವರು. ನನಗೆ ಹಂಗನ್ಸುತ್ತದು. ಹಾಗೆ ಆ ಥರದ ಸಂದರ್ಭದಲ್ಲಿ ಅವರು ನಗರಸಭೆ ಒಬ್ಬ ರಾಜಕಾರಣಿಯಾಗಿಯೂ ಕೂಡ ಅವರು ಕೆಲಸವನ್ನು ಮಾಡಿದಂಥವ್ರು. ಅಂದರೆ ಇವತ್ತಿನ ರಾಜಕಾರಣದ ಪಕ್ಷದ ಭಾಗಗಳಾಗಲಿಲ್ಲ ಅವರು, ಆದರೆ ಆ ಪಕ್ಷೇತರವಾಗಿ ನಿಂತು ಅವರು ಕೆಲಸ ಮಾಡಿದಂಥ ರೀತಿ ನಿಬ್ಬೆರಗಾಗುವಂಥದ್ದು. ಇಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಸಕಲೇಶ್ವರದ ವಿಶ್ವನಾಥ್ ಬಂದಿದ್ದಾರೆ. ಹಾಸನದಲ್ಲಿ ಒಂದ್ಸಲ ಕೋಮುಗಲಭೆ ಆಗ್ಬಿಡುತ್ತೆ, ಸಕಲೇಶ್ಪುರದಲ್ಲಿ ಕೋಮುಗಲಭೆ ಆಗುತ್ತೆ. ಆ ಸಂದರ್ಭದಲ್ಲಿ ಇಡೀ ಜಿಲ್ಲೆ ಉದ್ದಗಲಕ್ಕೆ ನಗರದಲ್ಲಿ ಒಂದು ಸಮಿತಿಯನ್ನು ಮಾಡಿಕೊಂಡು ಎಲ್ಲರೂ ಕೂಡ ಓಡಾಡಿ ಒಂದು ಸೌಹಾರ್ದತೆಯನ್ನು ಕಾಪಾಡಿದಂಥ ಕೀರ್ತಿ ಹೆಗ್ಗಳಿಕೆ ಕೂಡ ಅವರು ಮುಂಚೂಣಿಯಲ್ಲಿ ನಿಂತಿದ್ದು ಮಾಡಿದ್ದನ್ನು ಇವತ್ತು ಕೂಡ ನಾವು ನೆನಪಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಹಾಸನದ ಒಂದು ಸೌಹಾರ್ದತೆಯ ನೆಲ ಅಂತೇಳಿ ಅಂಥ ನೆಲದಲ್ಲಿ ಅರಳಿದಂಥ ಈ ಪ್ರತಿಭೆ ಅಂತೇಳಿ ನನಗನ್ಸುತ್ತೆ. ನನ್ನ ಸೌಭಾಗ್ಯ, ನಾನು ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿದ್ದೆ. ಆ ಹೊತ್ತಿನಲ್ಲಿ ಅವರಿಗೆ ಒಂದು ನಮ್ಮ ಗಿರೀಶ್ ಕಾಸರಳ್ಳಿ ಅವರು ಬಂದಿದ್ದಾರೆ ಎಲ್ಲೋ ಗೊತ್ತಿಲ್ಲ, ಅವರೊಂದು ಸಿನಿಮಾ ಮಾಡಿದ್ರು ಅವರ ಕಥೆಯನ್ನು ಆಧರಿಸಿ, ಹಸೀನಾ ಅಂತ. ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂತು, 3 ಪ್ರಶಸ್ತಿಗಳು ಬಂತು ಅದಕ್ಕೆ. ಆ ಪ್ರಶಸ್ತಿಗಳು ಬಂದ ಹೊತ್ತಿನಲ್ಲಿ ನಾವು ತಕ್ಷಣವೇ ಯೋಚನೆ ಮಾಡಿದ್ವಿ, ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದಿಂದ ಇದೊಂದು ಕಾರ್ಯಕ್ರಮ ಮಾಡಬೇಕು ಅದ್ದೂರಿಯಾಗಿ ಅಂತೇಳಿ. ಅಲ್ಲೇ ಹಾಸನದ ಕಲಾಭವನದಲ್ಲಿ ಮೊಟ್ಟ ಮೊದಲ ಕಾರ್ಯಕ್ರಮವನ್ನು ಮಾಡಿದ್ದು ಕೂಡ ನಾವೇ. ನನಗೆ ಕಾಕತಾಳೀಯ ಅಂತೇಳಿ ಅನ್ಸೋದು, ಇವತ್ತು ರಾಜ್ಯ ಅಧ್ಯಕ್ಷ ಇದ್ದೀನಿ, ಇವತ್ತು ಬೂಕರ್ ಅವಾರ್ಡ್ ಬಂದಿದೆ, ಮೊಟ್ಟ ಮೊದಲ ಕಾರ್ಯಕ್ರಮ ಮಾಡ್ತಾ ಇರೋದು ಕೂಡ ನಾನೇ. ಹಾಗಾಗಿ ಈ ಥರದ ಎರಡೂ ಸಂದರ್ಭಗಳಿಗೆ ಅವರ ಜೊತೆಯಲ್ಲಿ ನಾನು ಸಾಕ್ಷಿಯಾಗಿರೋದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವರು, ನಾನು ಒಂದು ದಿನ ಇದ್ಕಿದ್ದಂಗೆ ಒಂದ್ಸಲ ಮಬ್ಬಾನ ಮೇಡಮ್ ನನ್ನಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ಆಫೀಸಿಗೆ ಬಂದರು. ಏನು ಮೇಡಮ್ ಹಿಂಗೆ ದಿಢೀರ್ ಅಂತೇಳಿ ಬಂದರು. ಅವ್ರ ಮುಖದಲ್ಲಿ ದುಗುಡ ಇತ್ತು, ನೋವಿತ್ತು, ಹೇಳಿಕೊಳ್ಳಲಾರದಷ್ಟು ಅವರ ನೋವು ಮುಖದಲ್ಲಿ ಅನಾವರಣ ಆಗಿತ್ತು. ನಾನು ಕೇಳಿದೆ ಅವರಿಗೆ, ಏನು ಮೇಡಮ್ ಯಾಕೆ ಅಂತ. ಆಗ ಗೊತ್ತಾಯಿತು, ಮಸೀದಿಯಲ್ಲಿ ಅವರಿಗೆ ಬಹಿಷ್ಕಾರ ಹಾಕಿದ್ರು, ಫತ್ವ ಹೊರಡಿಸಿದ್ರು. ಅವ್ರು ಮಾಡಿದಂಥ ಒಂದು ಸಾಹಿತ್ಯದ ಯಾವುದೋ ಒಂದು ವಿಚಾರವನ್ನು ಇಟ್ಕೊಂಡು ಕೆಲವರು ಒಂದು ವರ್ಗ ಅವರಿಗೆ ಅದನ್ನು ಮಿಸ್ಲೀಡ್ ಮಾಡಿ ಅಪ್ಪ ಅವರಿಗೆ ಬಹಿಷ್ಕಾರವನ್ನು ಹಾಕಿದ್ದಂಥ ಘಟನೆಯೂ ಕೂಡ ನಾವು ಸಾಕ್ಷಿ. ಆ ಹೊತ್ತಿನಲ್ಲಿ ಇಡೀ ಅರ್ಧ ದಿನ ನಮ್ಮ ಜೊತೆ ನಮ್ಮ ಪತ್ರಿಕಾಲಯದಲ್ಲಿ ಇದ್ದರು. ಆ ಹೊತ್ತಿನಲ್ಲಿ ನಾವು ಅದನ್ನು ಮೀಡಿಯಾದವರು ನಮ್ಮ ಸುದ್ದಿ ನಮ್ಮ ವಿಜಯ ಕರ್ನಾಟಕದಲ್ಲೂ ಕೂಡ ಆ ಸಂದರ್ಭದಲ್ಲಿ ಮುಖಪುಟದಲ್ಲಿ ಸುದ್ದಿಯಾಗಿ ಬಂತು. ನಂತರ ಅದು ಬಹಳ ವಿಚಾರವಂತ ಮುಸ್ಲಿಂ ವೇದಿಕೆಯಲ್ಲಿ ಹೋಗಿ ಅವರೆಲ್ಲರೂ ಬಂದು ಮತ್ತೆ ಮಾತನಾಡಿ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಿದರು. ಆದರೆ ಅವತ್ತು ಅವರು ಅನುಭವಿಸಿದಂಥ ನೋವಿದೆಯಲ್ಲ, ಬಹುಶಃ ಬೇರೆ ಯಾರಾಗಿದ್ರೆ ಹಾಸನ ಬಿಟ್ಟು ಹೋಗ್ತಾ ಇದ್ರು, ಹಾಸನದಲ್ಲಿ ಇರ್ತಿರ್ಲಿಲ್ಲ. ಬಹುಶಃ ಅಂಥ ನೋವನ್ನು, ಅಂಥ ಕೊಲೆಯ ಬೆದರಿಕೆಗಳನ್ನು, ಅಥವಾ ಮಕ್ಕಳು ಆ ಮನೆಯಿಂದ ಆಚೆ ಹೋಗೋ ಆಸಿಡ್ ಹಾಕ್ತಾರೋ, ಕೊಲೆ ಮಾಡ್ತಾರೋ, ಅಥವಾ ಮನೆ ಮೇಲೆ ದಾಳಿ ಮಾಡ್ತಾರೋ, ಈ ಥರದ ಸಂದರ್ಭದಲ್ಲೂ ಕೂಡ ಗಟ್ಟಿಯಾಗಿ ನಿಂತಂಥ ಗಟ್ಟಿಗಿತ್ತಿ ಬಾನು ಮುಷ್ತಾಕ್ ಅವರು. ಅದಕ್ಕೆ ನನಗೆ ಅವರು ಖುಷಿ ಆಗುತ್ತೆ. ಆಗ ಆ ಕಾರಣಕ್ಕೋಸ್ಕರನೇ ಅನೇಕ ಯಾವುದೇ ರಾಜಿಗಳನ್ನು ಮಾಡ್ಕೊಳ್ಳಿಲ್ಲ ಅವರು. ಅವರ ನಿಲುವಿನಲ್ಲಿ, ಅವರ ಸಾಹಿತ್ಯದಲ್ಲಿ ನಾನು ಇಂಟರ್ವ್ಯೂ ಕೂಡ ಮಾಡಿದೆ, ಬೆಂಕಿಯ ಮಳೆ ಇದ್ರ ಬಗ್ಗೆ ಆ ಸಾಹಿತ್ಯ ಅವರ ಕೃತಿ ಬಂದ ಸಂದರ್ಭದಲ್ಲಿ ಯಾವತ್ತೂ ಕೂಡ ಅವರ ಸಿದ್ಧಾಂತಗಳನ್ನು, ಅವರು ನಂಬಿ ಬಂದಂಥ ಸಿದ್ಧಾಂತಗಳ ಬಗ್ಗೆ ಯಾವತ್ತೂ ಕೂಡ ರಾಜಿಯನ್ನು ಮಾಡಿಕೊಳ್ಳಿಲ್ಲ. ಅಂತ ಒಂದು ಗಟ್ಟಿ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಬಂದಂಥವ್ರು ಬಾನು ಮುಷ್ತಾಕ್ ಅವರು. ಆದರೆ ಆ ಸಂದರ್ಭದಲ್ಲಿ ಒಂದು ನೋವಿನ ಸಂಗತಿ ಅಂದರೆ, ಬಹುಶಃ ಒಂದು ವರ್ಷ, ಒಂದೂವರೆ ವರ್ಷಕ್ಕೂ ಹೆಚ್ಚು ಕಾಲ ಅವರು ಯಾವುದೇ ಬರವಣಿಗೆಯನ್ನು ಮಾಡಲಿಲ್ಲ. ಅಷ್ಟರ ಮಟ್ಟಿಗೆ ಅವರಿಗೆ ಮಾನಸಿಕವಾದ ಹರಾಸ್ಮೆಂಟನ್ನು ಮಾಡಿದರು. ಬಹುಶಃ ಅವರು ನಂತರ ಹಂತ ಹಂತವಾಗಿ ಆ ಚೇತರಿಕೆಯನ್ನು ಕಾಣ್ತಾ ಬಂದರು. ಅಂದರೆ ಅಷ್ಟೂ ಜನರು ಮಾಧ್ಯಮ ಸ್ನೇಹಿತರಿರ್ಬೋದು, ಅನೇಕ ಸಂಘಟನೆಗಳಿರ್ಬೋದು, ಸಿಸ್ಟರ್ ಲಿನೆಟ್ ಅವ್ರನ್ನ ಬಹುಶಃ ನಾನು ನೋಡಿದಾಗೆ ಅವರಿಗೆ ಆಪ್ತ ಒಡತಿಯಾಗಿ ನಿಂತು ಅವರಿಗೆ ಮಾನಸಿಕವಾಗಿ ಧೈರ್ಯವನ್ನು ತುಂಬಿದಂಥದ್ದು. ಈ ಎಲ್ಲ ಕ್ಷಣಗಳಿಗೆ ನಾವು ಸಾಕ್ಷಿಯಾಗಿದ್ದೇವೆ. ಆ ಕಾರಣಕ್ಕೋಸ್ಕರ ಇವತ್ತು ಬಾನು ಮುಷ್ತಾಕ್ ಅವರು ಈ ಎತ್ತರಕ್ಕೆ ಹೋದ ಸಂದರ್ಭದಲ್ಲಿ ತುಂಬ ಸಂಭ್ರಮ ಆಗೋದು, ಸಡಗರ ಪಡುವಂಥದ್ದು. ನಮ್ಮ ಮನೆಯ ಹೆಣ್ಮಗಳು, ನಮ್ಮ ಮನೆ ಒಳಗಡೆ ಬೆಳೆದಂಥ ಹೆಣ್ಮಗಳು ಒಬ್ರು ಆ ಎತ್ತರಕ್ಕೆ ಹೋದ್ರಲ್ಲ ಅಂತೇಳಿ ಆ ಸಂಭ್ರಮ ಸಡಗರ ಆಗುವಂಥದ್ದು. ಅದೇ ಕಾರಣಕ್ಕಾಗಿ, ಆ ಕಾರಣಕ್ಕೋಸ್ಕರ ಇವತ್ತು ನಾವು ಎಲ್ಲರೂ ಸಂಭ್ರಮ ಪಡುವಂಥ ಹೊತ್ತಿನಲ್ಲಿ ನಾವು ನೀವಿದ್ದೇವೆ. ಈ ನಾಡು ಹೆಮ್ಮೆ ಪಡುವಂಥ ಹೊತ್ತಿನಲ್ಲಿ ನಾವು ನೀವು ಇದ್ದೇವೆ. ಇವತ್ತು ಅವತ್ತು ಬಾನು ಮುಷ್ತಾಕ್ ಅವತ್ತೇನಾದ್ರು ಹೆದರಿ ಮನೆಯಲ್ಲಿ ಕುಳಿತಿದ್ರೆ, ಅಥವಾ ಅವರು ತಮ್ಮ ಪ್ರಾಣಕ್ಕೆ ಅಂಜಿ ಬೇರೆ ಎಲ್ಲಾದರೂ ಹೋಗಿದ್ರೆ, ಅಥವಾ ಅವರ ಇಡೀ ಕುಟುಂಬದ ಸ್ಥಿತಿಯನ್ನು ನೆನೆಸ್ಕೊಂಡು ಬರವಣಿಗೆಯನ್ನೇ ನಿಲ್ಲಿಸಿದ್ರೆ, ಬಾನು ಇವತ್ತು ಬೂಕರ್ ಪ್ರಶಸ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಅವೆಲ್ಲವನ್ನು ದಾಟಿ ಆ ಗಟ್ಟಿಗಿತ್ತಿಯಾಗಿ ಅವರು ಬೂಕರ್ ಪ್ರಶಸ್ತಿಗೆ ಪಡೆದ ತಕ್ಷಣ ಕನ್ನಡಿಗರೆಲ್ಲರೂ ಕೂಡ ಹೆಮ್ಮೆ ಪಡುವಂಥದ್ದು. ಆ ಕಾರಣಕ್ಕೋಸ್ಕರನೇ ಇವತ್ತು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮೂಲತಃ ಪತ್ರಕರ್ತರಾಗಿದ್ದವರು, ಜೊತೆಗೆ ನಮ್ಮ ಅಲ್ಲಿಯ ಸಂಘದ ಸದಸ್ಯರಾಗಿದ್ದರು. ಆ ಕಾರಣಕ್ಕೋಸ್ಕರನೇ ಈ ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಆತ್ಮೀಯವಾಗಿ ನಾವು ಮಾಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ಅವರಿಗೆ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ವಿ. ಅವ್ರ ಬೂಕರ್ ಪ್ರಶಸ್ತಿಗೆ ಶಾರ್ಟ್ ಲಿಸ್ಟ್ ಆದಾಗ ನಾವು ಎಲ್ಲಿಂದ ಬೆಂಗಳೂರಿಂದ ಹಾಸನಿಗೆ ಇಡೀ ಸಂಘ ನಾವು ಓಡೋಡಿ ಹೋದ್ವಿ ಅವ್ರ ಮನೆಗೆ. ಅವರಿಗೆ ಶಾಲಾಕಕ್ಕೆ ಹೋದಾಗ ಅಂದರು, ಇನ್ನೂ ಅದು ಪ್ರಶಸ್ತಿ ಎಲ್ಲೂ ಬರುತ್ತೋ ಬರಲ್ಲೋ, ನೀವು ದಯವಿಟ್ಟು ಬೇಡ ಅಂತ. ನಾನು ಆ ಸಂದರ್ಭದಲ್ಲಿ ಹೇಳಿದೆ, ಖಂಡಿತ ಈ ಸಲ ಬೂಕರ್ ಪ್ರಶಸ್ತಿ ಬಂದರೆ ನಿಮಗೇ ಬರೋದು ಅಂತೇಳಿ ಹಠ ಮಾಡಿ ಶಾಲಾಕ್ ಬಂದಿದ್ದೆ. ಆದರೆ ಅದೇ ಆ ಮಾತು ನಿಜ ಆಯಿತು. ಅದನ್ನು ಫೋನ್ ಮಾಡಿದಾಗ ಆ ಪ್ರಶಸ್ತಿ ಪ್ರಕಟಗೊಂಡ ನಂತರ ಆ ಮಾತನ್ನು ಅವರು ನೆನಪು ಮಾಡ್ತಾ ಇದ್ರು. ಹಾಗಾಗಿ ಇವತ್ತು ನಾವು ಈ ಸಂಭ್ರಮ ಪಡುವಂಥ ಹೊತ್ತಿನಲ್ಲಿ ನಾವು ನೀವು ಎಲ್ಲರೂ ಇದ್ದೇವೆ. ಈ ಕಾರಣಕ್ಕೋಸ್ಕರ ಇವತ್ತು ನಿಮ್ಮೆಲ್ಲರ ಪ್ರೀತಿಯಿಂದ, ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ನಾವು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಾಗೂ ಕರ್ನಾಟಕ ಪತ್ರಕರ್ತರ ವತಿಯಿಂದ ಹಾಗೆ ಕರ್ನಾಟಕ ಗಾಂಧಿ ಸ್ಮಾರಕ ಮತ್ತು ಬಹುರೂಪಿ ವತಿಯಿಂದ ಇವತ್ತು ನಾವು ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಅವರನ್ನು ಸ್ವಾಗತ ಮಾಡಲಿಕ್ಕೆ ದಯಮಾಡಿ ನಮ್ಮ ಭಾರತೀಯ ಕಾರ್ಯನಿರತ ಪತ್ರಕರ್ತ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಬಿ.ವಿ. ಮಲ್ಲಿಕಾರ್ಜುನಯ್ಯನವರು ಹಾಗೆ ನಮ್ಮ ರಾಜ್ಯ ಸಮಿತಿಯ ಸದಸ್ಯರಾಗಿರುವಂಥ ಟೆಲೆಕ್ಸ್ ರವಿ ಅವರು ದಯಮಾಡಿ ವೇದಿಕೆಯಲ್ಲಿ ಬಂದು ಅವ್ರ ಬಕ್ಕೆ ಕೊಟ್ಟು ನೀವು ಸ್ವಾಗತ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ದಯಮಾಡಿ ವೇದಿಕೆಯಲ್ಲಿ ಬನ್ನಿ ಸರ್. ಟೆಲೆಕ್ಸ್ ರವಿ ಅವರು ದಯಮಾಡಿ ಇಬ್ಬರು ಕೂಡ ಬಂದು ನೀವು ಸ್ವಾಗತವನ್ನು ಮಾಡ್ಕೋಬೇಕು ಅಂತ ವಿನಂತಿ ಮಾಡ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ನಮ್ಮ ಹಾಗೆ ಹಾಕಿ ಸರ್, ಹಾಗೆ ಹಾಕಿ. ರವಿಕುಮಾರ್ ಟೆಲೆಕ್ಸ್ ಅವರು ಬರಲಿಲ್ಲ. ಹಾಗೆ ಇವತ್ತು ನಮ್ಮ ಕಾರ್ಯಕ್ರಮ ಆಯೋಜನೆ ಮಾಡುವ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ನಾವು ಚರ್ಚೆಯನ್ನು ಮಾಡಿದ್ದು, ನಮ್ಮ ಎಲ್ಲ ಸಂದರ್ಭಗಳಲ್ಲಿ ನಮ್ಮೆಲ್ಲ ಪತ್ರಕರ್ತರ ಧ್ವನಿಯಾಗಿ ವಿಧಾನಸೌಧದ ಮೆಟ್ಟಿಲಲ್ಲಿ ಕುಳಿತು, ವಿಧಾನಸೌಧದ ಕೊಠಡಿಯಲ್ಲಿ ಕುಳಿತು ಕೆಲಸವನ್ನು ಮಾಡ್ತಾ ಇರುವಂಥ ಕೆ.ವಿ. ಪ್ರಭಾಕರ್ ಅವ್ರನ್ನ, ಸರ್ ಈ ಥರದೊಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಯೋಚನೆ ಮಾಡಿದ್ದೀವಿ ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡುವಂಥ ಹೊತ್ತಿನಲ್ಲಿ ಕೂಡಲೇ ನೀವು ಒಂದು ಮಾತು ಕೂಡ ಎರಡನೇ ಮಾತು ಆಡದೆ, ಇಲ್ಲ ಖಂಡಿತ ಒಳ್ಳೆ ಕಾರ್ಯಕ್ರಮ ಮಾಡಿ ನಾನು ಬರ್ತೀನಿ ಅಂತೇಳಿ ಹೇಳಿ ನಿಮ್ಮೆಲ್ಲರ ಪ್ರೀತಿಯ ಒತ್ತಾಸೆಯಾಗಿ, ನಮ್ಮೆಲ್ಲರ ಪ್ರೀತಿಯ ಒತ್ತಾಸೆಯಾಗಿ ಇವತ್ತು ಕಾರ್ಯಕ್ರಮಕ್ಕೆ ಕೆ.ವಿ. ಪ್ರಭಾಕರ್ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಅವರಿಗೆ ಪುಂಡಲೀಕ ಬಾಳೋಜಿ ಅವರು ಅವರು ಸ್ವಾಗತ ಮಾಡ್ಕೋಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಹಾಗೆ ನಮ್ಮ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ರೂಪಿಸುವಂಥ ಹೊತ್ತಿನಲ್ಲಿ ದೊಡ್ಡ ಸವಾಲುಗಳಿದ್ದು, ಹೇಗೆ ಏನು ಎತ್ತ ಅಂತ ನಮಗೆ ನಿಜ ಹೇಳಬೇಕಂದ್ರೆ ಅವರಿಗೆ ಇಲ್ಲಿ ವಿಮಾನ ಲ್ಯಾಂಡ್ ಆಯಿತು ಅಂದಾಗ ನಮ್ಮ ಹಾರ್ಟ್ ಬೀಟ್ ಕರೆಕ್ಟಾಗಿ ಬಂತು. ಅಪ್ಪಿತಪ್ಪಿ ವಿಮಾನ ಏನೋ ಹವಾಮಾನ ವೈಪರೀತ್ಯ ಕ್ಯಾನ್ಸಲ್ ಅಂದ್ಬಿಟ್ಟಿದ್ರೆ ನಾವು ಇಡೀ ಸಭಾಂಗಣದ ಕಾರ್ಯಕ್ರಮನೇ ಕ್ಯಾನ್ಸಲ್, ಈ ಥರದ ಸಂದರ್ಭ ಇತ್ತು. ಆದರೆ ಅದರ ನಡುವೆ ಕೂಡ ನಾವು ಗಟ್ಟಿಯಾಗಿ ನಿಂತಿಲ್ಲ, ಕಾರ್ಯಕ್ರಮ ಮಾಡೋಣ, ಜೊತೆಯಾಗಿ ಮಾಡೋಣ, ನೀವು ಯೋಚನೆ ಮಾಡಬೇಡಿ, ಎಲ್ಲರೂ ಒಟ್ಟಾಗಿ ಮಾಡೋಣ ಅಂತೇಳಿ ಎಲ್ಲ ಹಂತಗಳಲ್ಲಿ ಎಲ್ಲ ಆಯಾಮಗಳಲ್ಲಿ ನಮಗೆ ಪೂರ್ಣ ಸಹಕಾರವನ್ನು ಕೊಡ್ತಾ ಬಂದಂಥವ್ರು ಬಹುರೂಪಿ ಪ್ರಕಾಶನದ ನಮ್ಮ ಜಿ.ಎನ್. ಮೋಹನ್ ಅವರು. ಅವರನ್ನು ನಮ್ಮ ಭವಾನಿ ಸಿಂಗ್ ಠಾಕೂರ್ ಅವರು ಹಾಗೆ ನಮ್ಮ ಗಾಂಧಿ ಅವರು ಇಬ್ಬರು ಸೇರಿ welcome ಮಾಡ್ಕೋಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಸೋಮಶೇಖರ್ ಗಾಂಧಿ ಅವರು. ನಮ್ಮ ಕಾರ್ಯಕ್ರಮದ ಸಂದರ್ಭದಲ್ಲಿ ಬೂಕರ್ ಅವಾರ್ಡ್ ಬಂದಂಥ ಸಂದರ್ಭದಲ್ಲಿ ನಾನು ತಕ್ಷಣವೇ ನಮ್ಮ ಸಂಪಾದಕರ ಜೊತೆ ಮಾತನಾಡುವಾಗ ತಕ್ಷಣವೇ ಅವರಿಗೆ ಫೋನ್ ಕೊಟ್ಟೆ, ಅವರು ಕೂಡ ವಿಶ್ ಮಾಡಿದರು. ಈ ಥರದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದ್ದೀವಿ ಅಂತ ತಕ್ಷಣವೇ ಮಾಡಿ, ಅವ್ರು ಬಂದ ತಕ್ಷಣವೇ ಅಂತೇಳಿ ಆ ಸಲಹೆಯನ್ನು ಕೊಟ್ಟಂಥವ್ರು. ಜೊತೆಗೆ ನಮ್ಮೆಲ್ಲ ಸಂದರ್ಭಗಳಲ್ಲಿ ನಮ್ಮ ಜೊತೆಯಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇರುವಂಥವ್ರು ವಿಜಯವಾಣಿ ಸಂಪಾದಕರಾದಂಥ ಕೆ.ಎನ್. ಚನ್ನೇಗೌಡರು. ಅವ್ರನ್ನ ನಮ್ಮ ವಾಸುದೇವ ಹೊಳ್ಳ ಅವರು welcome ಮಾಡ್ಕೋಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ವಾಸುದೇವ ಹೊಳ್ಳ ಮತ್ತು ನರೇಂದ್ರ ಅವರು, ನರೇಂದ್ರ ಪಾರಿಕಟ್ ಅವರು. ನಮ್ಮ ಈ ಕಾರ್ಯಕ್ರಮವನ್ನು ಎಲ್ಲಿ ಆಯೋಜನೆ ಮಾಡಬೇಕು ಅಂತೇಳಿ ಭಾಳ ಚರ್ಚೆಯಲ್ಲಿದ್ದ ಸಂದರ್ಭದಲ್ಲಿ ನಮಗೆ ಗಾಂಧಿ ಭವನದಲ್ಲೇ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದ್ವಿ. ಆ ತಕ್ಷಣವೇ ಫೋನ್ ಮಾಡಿದಾಗ ನಮ್ಮ ಕೃಷ್ಣ ಉಡೇಮ್ ಅವರು, ಗಾಂಧಿ ಬಳಗದ ಎಲ್ಲ ಪ್ರತಿನಿಧಿಗಳು ಈ ಕಾರ್ಯಕ್ರಮವನ್ನು ಗಾಂಧಿ ಭವನದಲ್ಲೇ ಮಾಡಿ, ಅವರಿಗೆ ಒಂದು ಆಸೆ, ನಮಗೂ ಒಂದು ಆಸೆ ಇದೆ, ಬೂಕರ್ ಪ್ರಶಸ್ತಿ ಹೊತ್ತು ಸೀದಾ ಗಾಂಧಿ ಭವನಕ್ಕೆ ಬರಲಿ, ಗಾಂಧಿ ಭವನದಿಂದ ಎಲ್ಲ ಕಡೆ ಹೋಗಲಿ ಅಂತೇಳಿ ಅವರ ನಿರೀಕ್ಷೆ ಇತ್ತು. ಆ ಕಾರಣಕ್ಕಾಗಿ ಇವತ್ತು ಗಾಂಧಿ ಭವನದಲ್ಲಿ ಆ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ವಿ. ಕೃಷ್ಣ ಉಡೇಮ್ ಬದಲಿಗೆ ಅವರಿಗೆ ಅವರ ಪ್ರತಿನಿಧಿಯಾಗಿ ನಮ್ಮ ದಿನೇಶ್ ಅವರು ಇಲ್ಲಿ ಬಂದಿದ್ದಾರೆ. ಅವರನ್ನು ನಮ್ಮ ಸೋಮಶೇಖರ್ ಕೆರಗೋಡು ಅವರು welcome ಮಾಡ್ಕೋಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಹಾಗೆ ಈ ಕಾರ್ಯಕ್ರಮದ ಆಯೋಜನೆ ಮಾಡುವ ಸಂದರ್ಭದಲ್ಲಿ ನನಗೆ ದಿಢೀರ್ ಅಂತೇಳಿ ಫೋನ್ ಬಂತು. ಕರ್ನಾಟಕ ಮೀಡಿಯಾ ಅಕಾಡೆಮಿ ಚೇರ್ಮನ್ ನಮ್ಮ ಆಯೇಷಾ ಖಾನೂಮ್ ಅವರು, ನಾವು ಕಾರ್ಯಕ್ರಮ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೀವಿ ಅಂತ. ಅಷ್ಟೊತ್ತಿಗೆ ನಮ್ಮದು ತೀರ್ಮಾನ ಆಗಿ ಇನ್ವಿಟೇಷನ್ ಹೋಗ್ತಾ ಇತ್ತು. ಆಗ ಅವ್ರು ಫೋನ್ ಮಾಡಿದರು, ಮೇಡಮ್ ಇಲ್ಲ, ಈಗಾಗಲೇ ತೀರ್ಮಾನ ಆಗಿದೆ, ಆದರೆ ನೀವು ನಮ್ಮ ಅತಿಥಿಯಾಗಿ ಭಾಗವಹಿಸಬೇಕು, ಅದರಿಂದ ಈ ಕಾರ್ಯಕ್ರಮದಲ್ಲಿ ನೀವು ಇರಬೇಕು ಅಂತೇಳಿ ಹೇಳಿದಾಗ ನಮ್ಮ ಪ್ರೀತಿಯ ಕರೆಗೆ ಒತ್ತಾಸೆಯಾಗಿ ಇವತ್ತು ಇಲ್ಲಿ ಬಂದಿದ್ದಾರೆ. ಅವರನ್ನ ನಮ್ಮ ಮಂಜುಶ್ರೀ ಕಡಕೋಳ ಅವರು ಮತ್ತು ಅವರ ಬಳಗ ದಯಮಾಡಿ welcome ಮಾಡ್ಕೋಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಕರ್ನಾಟಕ ಪತ್ರಕರ್ತೆಯರ ಸಂಘದ ಪ್ರಧಾನ ಕಾರ್ಯದರ್ಶಿ ಅವರು. ಇನ್ನು ನಮ್ಮ ಜೊತೆ ಯಾವಾಗಲೂ ಕಾರ್ಯಕ್ರಮ ಮಾಡೋ ಹೊತ್ತಿನಲ್ಲಿ ನೀವು ಯಾವಾಗಲೂ ಕೂಡ ಮುಂದೆ ಮುಂದೆ ಹೋಗ್ಬಿಡ್ತೀರಿ, ನಮ್ಮನ್ನು ಹಿಂದೆ ಬಿಟ್ಟೇ ಹೋಗ್ತೀರಿ ಅನ್ನುವಂಥ ಒಂದು ಮಾತನ್ನು ನಮ್ಮ ಅಡುಗೆ ಮನೆಯ ಒಳಗಡೆ ಮಾತನಾಡಿದ ಹಾಗೆ ಅನೇಕ ಸಂದರ್ಭಗಳಲ್ಲಿ ನಮಗೆ ಕಿವಿ ಮಾತನ್ನು ನಮ್ಮ ಸಹೋದರಿಯರು ಗಮನಕ್ಕೆ ತರ್ತಾನೆ ಇರ್ತಾರೆ. ಅದು ಕರ್ನಾಟಕ ಪತ್ರಕರ್ತೆಯರ ಸಂಘದ ಪದಾಧಿಕಾರಿಗಳು ಅನೇಕ ಸಂದರ್ಭಗಳಲ್ಲಿ ಅವರನ್ನ ಒಡಗೂಡಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ, ಅವರ ಬೆಂಬಲವಾಗಿ ನಿಂತಿದ್ದೇವೆ, ಅವರಿಗೆ ಧ್ವನಿಯಾಗಿ ನಿಂತಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ ಅಂತೇಳಿ ಅವರ ಆಸಕ್ತಿಯನ್ನು ತೋರಿಸಿದಾಗ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಜೋಡಿಸ್ಕೊಂಡಿದ್ದೀವಿ. ಅವರು ಈ ಕರ್ನಾಟಕ ಪತ್ರಕರ್ತೆಯರ ಸಂಘದ ಅಧ್ಯಕ್ಷ ಆದಂಥ ಪದ್ಮಾ ಶಿವಮೊಗ್ಗ ಅವ್ರನ್ನ ಶ್ರೀಜಾ ಅವರು ದಯಮಾಡಿ welcome ಮಾಡ್ಕೋಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಶ್ರೀಜಾ ಮತ್ತು ನಮ್ಮ ಟೆಲೆಕ್ಸ್ ರವಿ ಅವರು ದಯಮಾಡಿ ಬಂದಿಬ್ಬರು ಕೂಡ welcome ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಇನ್ನುಳಿದಂತೆ ಈ ಕಾರ್ಯಕ್ರಮದಲ್ಲಿ ತುಂಬ ಜನರು ಇಲ್ಲಿ ಎಲ್ಲರೂ ಪಟ್ಟಿ ಮಾಡ್ತಾ ಹೋದರೆ ತುಂಬ ಜನರ ಹೆಸರುಗಳನ್ನು ಹೇಳ್ತಾ ಹೋಗ್ಬೇಕಾಗತ್ತೆ. ಅಷ್ಟು ಜನರು ಯಾರ ಹೆಸರನ್ನ ಹೇಳಿ ಯಾರ ಹೆಸರನ್ನ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ನಮ್ಮ ಈ ವೇದಿಕೆಯ ಮುಂಭಾಗದಲ್ಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ಅವರು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದಾರೆ, ನನಗೆ ಬಂಡಾಯದ ಕಿಚ್ಚನ್ನು ಹತ್ತಿಸಿದ್ದೆ ಬರಗೂರು ರಾಮಚಂದ್ರಪ್ಪನವರು ಅಂತೇಳಿ ನಮ್ಮ ಬಾನುಮುಷ್ತಾಕ್ ಮೇಡಮ್ ಪದೇ ಪದೇ ಹೇಳ್ತಾ ಬಂದಿದ್ದಾರೆ. ಹಾಗೆ ಪುಷ್ಪ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಮಹಿಳಾ ಪತ್ರಕರ್ತೆಯರ ಲೇಖಕಿಯರ ಬಳಗದ ಅಧ್ಯಕ್ಷರು, ಹಾಗೆ ವಿಶ್ವಕುಮಾರ್ ಅವರು ಮತ್ತು ಅವರ ದಂಪತಿಗಳು, ಹಾಗೆ ನಮ್ಮ ಜೋಗಲ್ ಇಂದ ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಇಲ್ಲಿ ಇವತ್ತು ಬಂದಿದ್ದಾರೆ. ನಮ್ಮ ಪ್ರಸನ್ನ ಅವರು ಬಂದಿದ್ದಾರೆ, ಅಗ್ರಹಾರ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ, ನಮ್ಮ ಅಕಾಡೆಮಿ ಸಾಹಿತ್ಯ ಅಕಾಡೆಮಿ ಚೇರ್ಮನ್ ಹಾಗೆ ಪುಸ್ತಕ ಪ್ರಾಧಿಕಾರದ ಚೇರ್ಮನ್ ಸೇರಿದಂತೆ ಅನೇಕ ಆರಾಧ್ಯ ಅವರು, ಶೇಷ ಹಂಪನ ಅವರು, ಅವರ ವಯಸ್ಸನ್ನು ದಾಟಿ ಬಹಳ ಲವಲವಿಕೆಯಾಗಿ ಅವರು ಈಗಿಂತ ಕಾರ್ಯಕ್ರಮದ ಭಾಗವಹಿ ಆಗಬೇಕು ಅಂತೇಳಿ ಬಂದಿದ್ದಾರೆ. ಹಾಗೆ ನಮ್ಮ ಶೇಷಚಂದ್ರಿಕಾ ಅವರು, ಶೇಷಣ್ಣ ಅವರು, ಅವ್ರಿಗೆ ಈಗಲೂ ಕೂಡ ಚಿರ ಯುವಕ ಅಂತೇಳಿ ಕರಿತೀವಿ. ಹಾಗೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಮ್ಮ ಲೀಲಾವತಿ ಅವರು ಹಾಸನಿಂದ ಬಂದಿದ್ದಾರೆ, ಕಂಕಾಮೂರ್ತಿ ಅವರು, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ತುಂಬ ಜನರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅನೇಕ ಸಂಘ ಸಂಸ್ಥೆಗಳು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗೆ ಲೇಖಕಿಯರ ಬಳಗದ ಮತ್ತು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಎಲ್ಲರನ್ನ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ಕೊಳ್ತಾ, ನಮ್ಮ ಪೂರ್ಣಿಮಾ ಮೇಡಮ್, ಭಾರತಿ ಮೇಡಮ್, ಅನೇಕರು ಒಬ್ಬೊಬ್ರು ನೋಡ್ತಾ ಹೋದ್ರೆ ಎಲ್ಲರ ಹೆಸರನ್ನ ಹೇಳ್ತಲೇ ಹೋಗ್ಬೇಕಾಗತ್ತೆ. ಎಲ್ಲರನ್ನ ಮತ್ತೆ ಮತ್ತೆ ನಾನು ಈ ಸಂದರ್ಭ ವಿಶೇಷವಾಗಿ ನಮ್ಮ ಎಲ್ಲರೂ ನೀವು ಈ ಸಂದರ್ಭದಲ್ಲಿ ಒಂದು ಕ್ಲಾಪ್ಸನ್ನು ಕೊಡಲೇಬೇಕು. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಹೆಣ್ಮಗಳಿರ್ತಾರೆ, ಆದರೆ ಒಬ್ಬ ಯಶಸ್ವಿ ಮಹಿಳೆ ಹಿಂದೆ ಒಬ್ಬರು ಪುರುಷ ಇದ್ದಾರೆ. ಅದು ನಮ್ಮ ಮುಸ್ತಾಕ್ ಅವರು. ಅವರ ಇಲ್ಲಿ ಬಂದಿದ್ದಾರೆ, ದಯಮಾಡಿ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ welcome ಮಾಡ್ತೀನಿ. ಯಾಕೆಂದ್ರೆ ಅವರ ಇಡೀ ಕುಟುಂಬ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ. ಅವರೆಲ್ಲರಿಗೆ ನಾನು ಈ ಸಂದರ್ಭದಲ್ಲಿ ಈ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಬಂದಿರುವಂಥ ಎಲ್ಲರಿಗೆ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಎಲ್ಲ ಸಂಸ್ಥೆಗಳ ಪರವಾಗಿ ನಾನು ಎಲ್ಲರನ್ನ ಸ್ವಾಗತ ಮಾಡ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.